ಕಿಡಿಗೇಡಿಗಳಿಗೆ ಬ್ರೇಕ್. ಜಾಗನೂರು ಕ್ರಾಸ್ ಬಳಿ ಬೆಂಡವಾಡ ಮಾರುಕಟ್ಟೆ ರೈತರಿಗಾಗಿ ಮತ್ತೆ ರೀಓಪನ್. ಹೌದು ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬೆಂಡವಾಡ ಮುಧೋಳ್ ನಿಪ್ಪಾಣಿ ರಸ್ತೆ ಪಕ್ಕದಲ್ಲೇ ಜಾಗನೂರು ಕ್ರಾಸ್ ಬಳಿ ಇರುವ ಮಾರುಕಟ್ಟೆಯಿಂದ ಕಳೆದ ದಿನಗಳ ಹಿಂದೆ ಕಿಡಿಗೇಡಿಗಳು ಮಾರುಕಟ್ಟೆಗೆ ನುಗ್ಗಿ ರೈತರನ್ನ ಎಳೆದುಕೊಂಡು ಹೋಗಿ ತಮ್ಮ ಮಾರುಕಟ್ಟೆಯಲ್ಲಿ ಬಿಡ್ತಾ ಇದ್ರು. ಇದರಿಂದ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದ್ದು, ನೊಂದು ಮಾರುಕಟ್ಟೆಯ ಮಾಲೀಕ ಕಿಡಿಗೇಡಿಗಳಿಗೆ ಶಡ್ಡು ಹೊಡೆದು ಮತ್ತೆ ಮಾರುಕಟ್ಟೆಯನ್ನ ಪ್ರಗತಿ ಕಾಣಿಸಿದ್ದಾನೆ. ಇನ್ನು ಮಾತನಾಡಿದ ರೈತರು, ನಮಗೆ ಬೆಳಗಿನ ಜಾವ ಮಾರುಕಟ್ಟೆ ಇರೋದ್ರಿಂದ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲವಾಗಿದೆ ಅಂತ ಹೇಳಿದ್ರು.
ಯಾವ ರಾಯಬಾಗ್ದವರ? ಆ ಇಲ್ಲಿ ಮಾರುಕಟ್ಟೆ ಸ್ಟಾರ್ಟ್ ಆಗಿದೆ ಅಲ್ರಿ ಇಲ್ಲಿ ಜಾಗನೂರ್ ಕ್ರಾಸ್ ನಲ್ಲಿ, ಇದರಿಂದ ತಮ್ಗೆ ಅನುಕೂಲ ಆಗೈತ್ರಿ? ಭಾರಿ ಅನುಕೂಲ ಭಾರಿ ಅನುಕೂಲ ಆಗೈತಿ. ಇಲ್ಲೇ ಅಂಗಡಿಗಳನ್ನ ಹಾಕೊಂಡಿದ್ರಿ ನೀವು, ಏನ್ ವ್ಯಾಪಾರ ಮಾಡ್ತೀರ ತಾವು ಇಲ್ಲಿ ಸರ್? ಈ ಮಾರುಕಟ್ಟೆದಿಂದ ತಮ್ಗೆ ಅನುಕೂಲ ಆಗೈತ್ರಿ? ಆ, ಅನುಕೂಲ ಆಗಿದೆ. ಆಮೇಲೆ ಜಕಾತಿ ಹರಿಯವರಿಂದ ಏನಾದ್ರು ತೊಂದರೆ ಆಗತೈತ್ರಿ ನಿಮಗ? ಈ ಈ ಒಂದು ಮಾರುಕಟ್ಟೆ ಮಾಲಕರು ಏನಾದ್ರು ತೊಂದರೆ ಮಾಡ್ತಾ ಇದ್ದಾರಾ? ಏನಿಲ್ಲ. ಇಲ್ಲಿ ಯಾವುದೇ ರೀತಿಯಾದ ಟ್ರಾಫಿಕ್ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಈ ಮಾರುಕಟ್ಟೆಯಿಂದ ಎಲ್ಲ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಅನುಕೂಲವಾಗ್ತದೆ ಅಂತ ಹೇಳ್ತೀರಿ.
ಬೆಳಗಾವಿ ಡಿಸ್ಟಿಕ್ ಒನ್ ನಂಬರ್ ಅಂದ್ರೆ ಹರಕತ್ತಿಲ್ಲ.
ಓಕೆ, ಡನ್. ಬಾರಿ ಐತಲ್ರಿ, ರೈತರಿಗೆ ಅನುಕೂಲ ಆಗತೈತಿ, ಬೆಂಬಲವಾದ ಬೆಲೆ ಸಿಗತೈತಿ, ಯಾವುದೇ ರೀತಿಯಾದ ಡಬಲ್ ಜಕಾತಿಯನ್ನು ಯಾವುದೂ ಇಸ್ಕೊತಾ ಇಲ್ಲ. ಓಕೆ, ಒಟ್ಟು ಅನುಕೂಲ ಆಗೈತಲ್ರಿ ಒಟ್ಟಿನಲ್ಲಿ. ಮಾರ್ಕೆಟ್ ಆಗೈತ್ರಲ್ಲ, ನಿಮ್ಗೆ ಅನುಕೂಲ ಆಗೈತೇನೇನ್ರಿ? ಅನುಕೂಲ ಆಗೈತೆ. ಅನುಕೂಲ ಆಗೈತ್ರಿ. ಎಷ್ಟ್ ಗಂಟೆ ಬರ್ತೀರಿ ಇಲ್ಲಿ ನೀವು? ಆಮೇಲೆ ಇಲ್ಲಿ ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಲ್ರಿ ಮಾರ್ಕೆಟಾಗ ರೀ?
ಇಲ್ಲ ಇಲ್ಲ, ಅನುಕೂಲ ಆಗೈತಿ.
ಒಟ್ಟು ಅನುಕೂಲ ಆಗಿದೆ. ನೀರಿನ ವ್ಯವಸ್ಥೆ ಅದ್ರಿ ಇಲ್ಲಿ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿದಾರೆ.
ಆಯ್ತು ಮಾಡಿದಾರೆ.
ಆಮೇಲೆ ಟ್ರಾಫಿಕ್ ಸಮಸ್ಯೆ ಅದು ಏನಾದ್ರು ಆಗ್ತೈತ್ರಿ?
ಏನಿಲ್ಲ ರೀ, ರೋಡ್ಗೆ ಅವ್ರು ನಿಲ್ತಾರೆ ರೀ.
ಒಟ್ಟಿನಲ್ಲಿ ಈ ಮಾರ್ಕೆಟ್ ಬಗ್ಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ ನಾವು?
ಚಲೋ ಆಗೈತಿ ರೈತರಿಗೆ ಆಗಲಿ, ನಮ್ಮ ವ್ಯಾಪಾರಸ್ಥರಾಗಲಿ, ಎಲ್ಲರಿಗೂ ಚಲೋ ಐತಿ.
ಹ್ಮ್, ಒಟ್ಟು ಅನುಕೂಲ ಆಗಿದೆ.
ಅನುಕೂಲ ಲಾಕ್ಡೌನ್ದಾಗಿಂದ ಇಲ್ಲೇ ಆಗೈತಿ. ಫಸ್ಟ್ ಅಂದ್ರೆ ಲಾಕ್ಡೌನ್ದಾಗ ಆಗಿದ್ದೇ ಇಲ್ರಿ.
ಹ್ಮ್ ಆಮೇಲೆ ಇಲ್ಲಿ ಸದ್ಯದಲ್ಲಿ ಮಾರ್ಕೆಟ್ ಇರ್ಲಿಲ್ಲಲ್ಲ, ಅವಾಗೆಲ್ಲ ಎಲ್ಲಿ ಹೋಗ್ತೀರ ತಾವು?
ನಾವು ಘಟಪ್ರಭಾ, ಶಂಕೇಶ್ವರ ಆ ಕಡೆ ಹೋಗ್ತೇವೆ, ರಾತ್ರಿ ಹೋಗ್ಬೇಕಾಗ್ತದೆ.
ಘಟಪ್ರಭಾ, ಸಂಕೇಶ್ವರ ಅಷ್ಟು ದೂರ ಹೋಗ್ತೀರ. ಬಟ್ ಇಲ್ಲಿ ಅನುಕೂಲ ಆಗೈತ್ರಿ ನಿಮ್ಗೆ ಹುಕ್ಕೇರಿಂದ ಇಲ್ಲಿ?
ಇಲ್ಲಿ ಅನುಕೂಲ ಆಗೈತಿ. ಮತ್ತೆ ಇಲ್ಲಿ ಹಗಲಿ ಐತಿರಲ್ಲ, ಹಗಲಿಕ್ಕೆ ತುಮಾಲ್ ಹಗಲಿ ಮಾಡ್ತೇವ ಅನ್ನೋ ಚಲೋ ಆಗೈತಿ ರೀ.
ಹಾ
ಅಲ್ಲಿ ಆದ್ರೆ ರಾತ್ರಿ ಹೋಗ್ಬೇಕಾಯ್ತು ಎರಡು ಗಂಟೆಗೆ
ಹಾ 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 ಸೊ ಅದರಿಂದ ಇದು ಕಾಯಿಪಲ್ಯ ನಾಶ ಆಗ್ತೈತೆ.
ನಾಸ್ ಆಗ್ತೈತಿ. ಮತ್ತು ರಾತ್ರಿ ಅದು ಹೋಗ್ಬೇಕಾದ್ರೆ ಯಾವ್ದೇ ಗಾಡಿ ಬಡಿತು, ನಿದ್ದಿಗೇಡಾಯ್ತು, ರೈತರಿಗಾಗ್ಲಿ ನಮಗಾಗ್ಲಿ ಗಾಡಿ ಯಾವ್ದಾರು ಬಡಿತು ಮಾಡ್ತಂದ್ರೆ ತ್ರಾಸ ಆಗ್ತೈತಿ.
ನಿಧಿಗಳಾದ್ರಿ. ಹಾ ಹಾ
ಈ ಹಗಲಿ ಅನ್ನೋದು ಯಾರು ತ್ರಾಸಿಲ್ಲ ನಮಗೆ, ಚಲೋ ಆಗೈತಿ
ಹಾ ಬಟ್ ಹಗಲಿ ಮಾರುಕಟ್ಟೆ ಇಟ್ಟಿರೋದ್ರಿಂದ ತಮ್ಗೆಲ್ಲರಿಗೂ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಅನುಕೂಲವಾಗಿದೆ ಅಂತ ಹೇಳ್ತೀರಿ.
ಎಲ್ಲ. ಇಲ್ಲಿ ನೋಡ್ರಿ, ಕೋಲ್ಹಾಪುರ ಆಗಲಿ, ಸಾಂಗ್ಲಿ ಆಗಲಿ, ಗಡಿಂಗ್ಲೇಜ್ ಆಗಲಿ, ಬೆಳಗಾವಿಯಿಂದ ಆಗಲಿ, ಎಲ್ಲ ಕಡೆ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಮಂದಿ ಬರ್ತೈತಿ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಊರಿಂದ ಸುದಕ್ಕೆ ಇಲ್ಲಿ ಬಂದು ತುಂಬ್ಕೊಂಡು ಹೋಗ್ತೈತಿ.
ಹೌದ್ರಿ. ತಾವ್ ಎಲ್ಲೆಲ್ಲಿ ಹೋಗ್ತೀರಿ ಇಲ್ಲಿ ತಗೊಂಡ್ರಿ?
ನಾವೆಲ್ಲ ಕಡೆ ಗಡಿಂಗ್ಲೇಜ್ ಹೋಗ್ತೇವ್ರಿ, ಕೋಲ್ಹಾಪುರಕ್ಕೆ ಹೋಗ್ತೇವ್ರಿ, ನಿಪ್ಪಾಣಿ
ಸರಿ, ಯಾರ್ಯಾರು ಬರ್ತಾರೆ ಇಲ್ಲಿ ಮತ್ತೆ ಯಾವ್ಯಾವ ಊರಿಂದ ಬರ್ತಾರ್ರಿ?
ಎಲ್ಲ ಸಾಂಗ್ಲಿದ ಬರತ್ತಾವ, ಮೂಡಲಗಿ, ಜಮಖಂಡಿ, ಮಾನಿಂಗ್ಪುರ್, ಈ ಕಡೆ ಬೆಳಗಾವ್, ಕೋಲ್ಹಾಪುರ್ ಎಲ್ಲ ಕಡೆಯಿಂದ ಮಂದಿ ಬರತ್ತೆ.
ಹ್ಮ್ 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 ಸರಿ, ಓಕೆ, ಡನ್.
बद्दल काय सांगता तुम्ही?
हा, मार्केट टाईट आहे पूर्ण.
मग ट्रॉफिक बद्दल काय आहे काय?
ट्रॉफिक बद्दल काय विषय काय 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 नाही.
मग जकाते वगैरे काय दो डबल घ्यायला काय? तुमचं नाव?
सर्जेराव बोरे, चंद्रे, कोल्हापूर जिल्हा.
अं, गाव? हां, झालं.
ಯಾವೂರು?
ಹಿಡ್ಕಲ್.
ಹಿಡ್ಕಲ್ದಾರ್ರಿ. ಆ, ಈ ಮಾರುಕಟ್ಟೆದಿಂದ ನಿಮ್ಗೆ ಅನುಕೂಲ ಆಗೈತ್ರಿ?
ಮಾರ್ಕೆಟ್ನಾಗ ತುಂಬ ತುಂಬಾನೇ ಅನುಕೂಲ ಆಗೈತಿ ಸರ್.
ಹಾ ರೀ. ಇಲ್ಲೇನು ಅಂಗಡಿ ಹಾಕಿದ್ರಿ ಸರ್ ತಾವು?
ನಾವು ಅಂಗಡಿ ಹಾಕಿಲ್ರಿ, ನಾವು ಹರಗಿದ್ಯಾಗ ಅಂಗಡಿ ಐತಿ ನಮ್ದು ರೀ.
ಹಾ ರೀ.
ನಂತರ ಮೊದಲ ಗಡಾಬ್ರ ಬಂದ್ರೆ ತರ್ತಿದ್ರಿ.
ಹಾ ರೀ.
ಅಲ್ಲಿ ಭಾಳ ನಮಗೆ ತೊಂದರೆ ಆಗಿದೆ. ನೈಟ್ ಹೋಗ್ಬೇಕ್ರಿ, ಹಿಂಗಾಗಿ ಭಾಳ ಕಷ್ಟ.
ಆಮೇಲೆ ಇದು ಮಾರ್ನಿಂಗ್ ಚಾ ಅಂದ್ರೆ ಮುಂಜಾನೆ ಚಾಲು ಆಗಿರೋದ್ರಿಂದ ಇದರಿಂದ ತಮ್ಗೆ ಅನುಕೂಲ ಆಗ.
ಅನುಕೂಲ ಆಗೈತ್ರಿ.
ಹಾ ರೀ.
ಮತ್ತು ಇಲ್ಲಿ ಹೈವೇ ಬಾಜುಕನ ಐತ್ರಿ.
ಹಾ ರೀ.
ರೋಡ ರಸ್ತೆ ಅದು ಎಲ್ಲ ಅನುಕೂಲ ಐತ್ರಿ, ಅನುಕೂಲ ಐತ್ರಿ.
ಅನುಕೂಲ ಐತ್ರಿ. ಇಲ್ಲಿ ಯಾವುದೇ ರೀತಿಯಾದ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇಲ್ಲ.
ಟ್ರಾಫಿಕ್ ಸಮಸ್ಯೆ ಅದು ಏನಿಲ್ಲ ರೀ.
ಹಾ ರೀ.
ಅದರಿಂದ ನಮ್ಗೆ ತುಂಬ ಅನುಕೂಲ.
ಮತ್ತು ರೈತರಿಗೆ, ವ್ಯಾಪಾರಸ್ಥರಿಗೆ ಈ ಮಾರುಕಟ್ಟೆಯಿಂದ ಅನುಕೂಲ.
ಅಷ್ಟೇ ಅಲ್ಲದೆ ಮಾರುಕಟ್ಟೆಯ ಮಾಲೀಕರು ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹಾ, ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
ಸಿದ್ದಾರೂಢ ಮಾರುತಿ ಪಾತ್ರ.
ಮಾರುತಿ ಪಾತ್ರ ಅಂತನಾ? ಆ, ಇವಾಗ ಇಲ್ಲಿ ಬೆಂಡವಾಡ ಮಾರುಕಟ್ಟೆ ಉತ್ಪಾದಕರ ಸಂಘ ಕಂಪನಿ ಲಿಮಿಟೆಡ್ ದಿಂದ ತಾವು ಮಾರುಕಟ್ಟೆಯನ್ನ ನಡೆಸ್ತಾ ಇದ್ದಾರೆ.
ಹಾ ಹಾ ಮಾಲಕರೀಗ ನಾವ ನಡ್ಸತ್ರಿ.
ಇದಕ್ಕೆ ಮಾಲೀಕರು ಯಾರ್ರಿ? ಹಾ ರೀ.
ಇದ ಜಮೀನ ನಮ್ಮ ಫ್ರೆಂಡ್ ಐತ್ರಿ.
ಹಾ ರೀ.
ಇದನ್ನ ನಾವು ಲೀಸಿಂಗ್ ಮೇಲೆ ತಗೊಂಡ್ ಕಿಸಿಂದ ರೈತರಿಗೆ ಅನುಕೂಲ ಆಗಲಿ ಇಲ್ಲಿ ನಾವ ಮಾರ್ಕೆಟ್
ಹ್ಮ್ ಸುಮಾರು ಎರಡು ತಿಂಗಳಿಂದ ಈ ಮಾರುಕಟ್ಟೆ ನಡೆಸತ್ತೀರಿ ನೀವು?
ಸುಮಾರು ಒಂದ್ ಎಂಟು ಒಂಬತ್ತು ತಿಂಗಳ ಆತ್ರಿ. ಈಗ ಮೊದಲು ನಟ್ ಚಾಲು ಐತ್ರಿ.
ಹಾ ರೀ.
ಸ್ಟಾರ್ಟಿಂಗ್ ಇದ್ದಾಗ ನಮಗೆ ಕರೆಕ್ಟ್ ಐತ್ರಿ, ಈಗ ಚಾಲು ಐತ್ರಿ.
ಹಾ ರೀ.
ಅವಾಗ ನಮ್ಮ ಸ್ವಲ್ಪ ಈಗ ಒಂದ್ ನಾಲ್ಕೈದು ದಿವ್ಸ ನಡ್ಬರ್ಕ ನಮ್ ತರ ನಾವ್ ಒಂದ್ ಲೈಸೆನ್ಸ್ ಮಾಡ್ಕೊಂಬಂದ ಒಂದ್ ಯಾರೋ ಒಂದ್ ಕಿಡಿಗೇಡಿಗಳ ಕಿಶಿಂದ ಇಲ್ಲಿ ಹಂಗೈತಿ ಹಿಂಗೈತಿ ಫೇಕ್ ಐತಿ ಡೂಪ್ಲಿಕೇಟ್ ಐತಿ ಲೈಸೆನ್ಸ್ ಇಲ್ಲ ಅವ್ರದೆಲ್ಲ ಫೇಕ್ ಐತಿ ಅಂತ ಹೇಳಿ ಮಂದಿನ ರೈತರನ್ನೆಲ್ಲ ಜಕ್ಕೊಂಡ್ ಹೋಗೋದು, ಮತ್ತ ಬಾಗವನ್ಗಳಿಗೆಲ್ಲ ಅಲ್ಲಿ ಏನ್ ಫೇಕ್ ಐತಿ ಕೇಸ್ ಮಾಡ್ತಾರ ಅಂತೇಳಿ ಅಂಜಿಕೆ ಹಾಕೋದು, ಈ ತರ ಮಾಡ್ಕಿಶಿಂದ ಅದನ್ನ ಮಾರುಕಟ್ಟೆ ಆ ಕಡೆ ಓದಿರಿ ಅವ್ರಿ.
ಹಾ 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 ಹ್ಮ್ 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 ಹಾ ಹಾ ಎಷ್ಟು ದಿವಸ ಆಯ್ತಾ ಇಲ್ಲಿ ಚಲೋ ಐತ್ರಿ?
ಓ ಅಲ್ಲಿ ಒಂದ್ ಒಂದ್ ಅಲ್ಲಿ ಒಂದ್ ಮೂರ್ನಾಲ್ಕು ದಿವಸ ಚಾಲೂ ಐತ್ರಿ. ಅಲ್ಲಿ ಮೂರ್ನಾಲ್ಕು ಐದು ದಿವಸ ಚಾಲೂ ಐತ್ರಿ.
ಹ್ಮ್
ಅದು ಅವ್ರ ಹೆಂಗ್ ಚಾಲೂ ಮಾಡ್ಕೊಂಡ್ರು ಬಿಟ್ರೆ ಗೊತ್ತಿರ್ಕಲ್ರಿ. ಅವ್ರದಂತಿ ಹೊಲ ಅಲ್ರಿ ಅದ.
ಹಾ ರೀ.
ಅದ್ ಹೊಲ ಜಮೀನ ಅವ್ರ ಲೀಸಿಂಗ್ ನಾವ್ ಹೆಂಗ್ ತಗೊಂಡ್ರಲ್ಲ ಹಂಗ್ ಲೀಸಿಂಗ್ ತಗೊಂಡ್ರಿ.
ಹಾ ರೀ.
ಆ ಲೀಸಿಂಗ್ ತಗೊಂಡ್ ಹೊಲ ಏನ್ ಮಾಡಿಬಿಟ್ಟಾರ ಅಂದ್ರ ರೀ, ಲೀಸಿಂಗ್ ಹತ್ರ ಬರ್ಸ್ಕೋಕ್ ಹೋಗಿ ಅದನ್ನ ಹೊಲ ಏನ್ ಮಾಡಿಬಿಟ್ಟಾರ ಅಂದ್ರ ಒ ಟಿ ಪಿ ಹೇಳ್ಬೇಕು, ಅದ್ ಹೇಳ್ಬೇಕು, ಇದು ಹೇಳ್ಬೇಕು, ಆಮೇಲೆ ಎಣ್ಣೆ ಮಾಡ್ಬೇಕು, ಅದ್ ಮಾಡ್ತು ಇದ್ ಮಾಡ್ತು ಅಂತೇಳಿ ಹೊಲನ ಫೇಕ್ ಮಾಡಿ ಅವ್ರ ಹೆಸರಂತೆ ಅವ್ರ ಹೆಸರಂತೆ ಮಾಡ್ಕೋಬೇಕಂತ ಹೇಳಿ ಅದನ್ನ ಫೇಕ್ ಮಾಡಿ ಅಂತಲೇ ಆ ಹೆಣ್ಮಗಳಿಗೆ ಗೊತ್ತಾಗಿ ಆ ಹೆಣ್ಮಗಳ ನಮ್ಮ ಹತ್ರ ಬಂದು ಹಿಂಗಾಗಿದೆ ಅಂತ ಹೇಳ್ರಕ್ಕೆ ಆಗಿದೆ ಅಂದ್ರೆ ಅಮ್ಮ ಅದಕ್ಕೆ ಅದಕ್ಕೆ ತಕ್ಕಂತೆ ಅಂತ ಕಾನೂನು ಐತಿ.
ಹಾ ರೀ. ಹಾ ಹ್ಮ್ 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 ಹ್ಮ್
ಕಾನೂನ್ ಮಗ ಹೋಗಿ ಕಿಶಿಂದ ನಿಂದ ಏನಂತ ತಿಳಿಸುವ ನೀನ ತಿಳಿಸಿ ಮತ್ತ ಹೋರಾಟ ಮಾಡು, ನಿನ್ ನಿಂಗ್ ಬರ್ತೈತಿ ಏನ್ರಿ ನಾ ಇಲ್ಲ ಮತ್ತ ನೀವು ನಮ್ಮ ವಾರ್ಡದ ಮೆಂಬರ್ ಅದಿರಿ, ಎಲ್ಲ ಅದಿರಿ, ನಮ್ಮ ಊರವ್ರ ಅದಿರಿ, ನಿಮ್ ಸಹಕಾರ ನಮಗ್ ಬೇಕು.
ಹ್ಮ್ ಹ್ಮ್ ಹಾ ರೀ. ಹಾ ಹ್ಮ್
ಮತ್ತ ನೀವು ಇದ್ರಿ ಅಂದ್ರ ನಾವು ಅದನ್ನ ಏನ್ ಅನ್ನೋದು ನಮ್ಗೆ ಹೆಣ್ಮಗಳನ್ನ ತಿಳಿದಿಲ್ಲ.
ಹ್ಮ್
ನೀವು ಒಂದ್ ಸ್ವಲ್ಪ ಬೆನ್ನೈತಿ ನಮ್ ಜೊತೆ- ಜೊತೆ ಬರ್ಬೇಕನ್ನತ್ತ ನಾವು ಬೆನ್ನ ಇದ್ದಾಗ ಅದು ಫೇಕ್ ಅನ್ನೋದಕ್ಕೆ ನಮ್ಗೆ ಗೊತ್ತಾತ್ರ.
ಹ್ಮ್
ಅದ ಗೊತ್ತಾಗಂತ್ಲೆ ನಾವೇನ್ ಮಾಡಿದ್ರಿ, ಅದನ್ನೆಲ್ಲ ಅದು ಯಾವ್ಯಾವ ಖಾತೆಕ ಡಿಪಾರ್ಟ್ಮೆಂಟ್ ಹೋಗ್ಬೇಕು ತಿಳಿಸ್ಬೇಕು, ತಿಳಿಸಿದ್ರಿ ನಾವೆಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ತಿಳ್ಸಂತ್ಲೆ ಅದು ಫೇಕ್ ಇತ್ರ ಅದ ಅನ್ನತ್ಲೆ ಹೆಣ್ಮಗಳು ಬಂದು ಗಳೆ ಹೊಡೆದ ಕಿಶಿಂದ ಅದನ್ನ ಬಂದ್ ಮಾಡ್ಯಾರ್ರಿ.
ಹ್ಮ್.
ಈಗ ಅದು ಬಂದ್ ಅನ್ನತ್ತೆ ನಮ್ಮ ಮಾರುಕಟ್ಟೆ ಚಾಲೂ ಆಗೈತ್ರಿ.
ಇನ್ನು ಈ ಮಾರುಕಟ್ಟೆಗೆ ಮತ್ತೆ ಕಿಡಿಗೇಡಿಗಳು ಬಂದು ತೊಂದರೆ ಮಾಡದಂತೆ ಸಂಬಂಧಪಟ್ಟ ಅಧಿಕಾರಿಗಳು ನಿಗಾ ವಹಿಸಬೇಕು, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಕೇಳುತ್ತೇವೆ. Bureau report, Times twenty four into seven, Belagavi.